ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ನಾ ಈಗ ಹೇಳ್ತಿದ್ದೆ advance vlookup ನಾವು ಯಾವ ಥರ ಯೂಸ್ ಮಾಡಬೇಕು. ಇಷ್ಟು ದಿವಸ ನಾ ಹೇಳ್ತಿದ್ದೆ vlookup ಫಾರ್ಮುಲಾ ಹೇಳ್ತೇವೆ, V lookup lookup value comma ಕೊಟ್ಟು ನಮಗೆ table array ಅಂತ ಬರೋದು, table array ಕೊಡ್ತಿದ್ವಿ, ಕಾಮ ಕೊಟ್ಟು ಕಾಲಮ್ ಇಂಡೆಕ್ಸ್ ನಂಬರ್ ಇದು ಎಷ್ಟು, ಸ್ಟೂಡೆಂಟ್ ನೇಮ್ ಇಲ್ಲಿ ಎಷ್ಟಿದೆ, ಸೊ ಎರಡನೇ ಕಾಲಮಲ್ಲಿದೆ, ಎರಡನೇ ಕಾಲಮ್ ಅಂತ ಕೊಟ್ಟು ಕಾಮ ಕೊಟ್ಟು ಝೀರೋ ಅಂತ ಕೊಟ್ಟು ಎಂಟರ್ ಹೊಡ್ತಿದ್ವಿ. ಸೊ ಅದು ಬರೋದು. ಪ್ರತಿಯೊಂದು ಕೂಡ ನಾವು ಏನು ಮಾಡ್ಬೇಕಾಯ್ತು, ಪ್ರತಿಯೊಂದನ್ನು ಕೂಡ ನಾವು ಹತ್ರ ಹಾಕ್ತಾ ಹೋಗ್ಬೇಕಾಯ್ತು. ಸೊ ನಾ ಈಗ ಏನು ಹೇಳ್ತಾ ಇದ್ದೀನಿ ಅಂದರೆ advance ಆಗಿ ನಾವು vlookup ಯಾವ ಥರ ಯೂಸ್ ಮಾಡಬೇಕು ಅಂತ. ಸೊ ಫಸ್ಟು ಇವು ಮೂರು ಸೆಲ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ಸೆಲೆಕ್ಟ್ ಮಾಡ್ಕೊಂಡಾದ್ಮೇಲೆ is equal to V lookup bracket open lookup value. So lookup value ಅಂದರೆ ನಾ ಇಲ್ಲಿ lookup value ಹುಡುಕ್ತೀನಿ. ಸೊ ಕಾಮ table array ಅಂದರೆ ಸೇಮು ಟೇಬಲ್ ಫುಲ್ಲು ಸೆಲೆಕ್ಟ್ ಮಾಡ್ಕೊಳ್ಳಿ, ಕಾಮ ಕೊಡಿ. ಮತ್ತು col_index_num ಅಂತ ಹೇಳಿದಾಗ ನಾವು ಏನು ಮಾಡಬೇಕು, ಕರ್ಲಿ ಬ್ರಾಕೆಟ್ನ ಓಪನ್ ಮಾಡ್ಬೇಕಾಗತ್ತೆ. ಯಾವ ಕಾಲಮ್ಸ್ ಬೇಕು ನನಗೆ, standard student name, class, address ಬೇಕಲ್ಲ. ಸೊ ಎರಡನೇ ಕಾಲಮು ಕಾಮ ಮೂರನೇ ಕಾಲಮು ಕಾಮ ನಾಲ್ಕನೇ ಕಾಲಮು ಮತ್ತು ಕರ್ಲಿ ಬ್ರಾಕೆಟ್ ಕ್ಲೋಸ್ ಕಾಮ ಕೊಟ್ಟು ಟ್ರೂ ಆರ್ ಫಾಲ್ಸ್ ಝೀರೋ ಅಂತ ಕೊಟ್ಟು ನಾನು ಏನು ಮಾಡ್ತೀನಿ, ಬ್ರಾಕೆಟ್ ಕ್ಲೋಸ್ ಕಂಟ್ರೋಲ್ ಶಿಫ್ಟ್ ಎಂಟರ್ನ ಪ್ರೆಸ್ ಮಾಡ್ತೀನಿ. ಅದೇನಾಗುತ್ತೆ, ಆಟೋಮೆಟಿಕ್ ನಮಗೆ ಮೂರು ಕೂಡ ಚೇಂಜಸ್ ಆಗುತ್ತೆ. ಈಗ ನಾನು ಇಲ್ಲಿ ಸ್ಟೂಡೆಂಟ್ ನೇಮು ರಿಜಿಸ್ಟರ್ ನಂಬರ್ನ ಚೇಂಜ್ ಮಾಡ್ತಾ ಹೋಗ್ತೀನಿ. ಸೊ ನೂರ ಎರಡರಲ್ಲಿ ಯಾರಿದ್ರೆ ಐಶ್ವರ್ಯ ಬಿ ಅಂತಿದೆ, ಅದು ನೈನ್ತ್ ಹುಡುಗಿ ಬಿ ಆರ್ ಪಿ ಅಂತಿದೆ. ಸೊ ಈಗ ನಾನು ನೆಕ್ಸ್ಟ್ ಮತ್ತೆ ಬೇರೆ ಚೇಂಜ್ ಮಾಡ್ತೀನಿ. ನೂರ ಏಳು, ನೂರ ಏಳಲ್ಲಿ ಯಾರಿದ್ರೆ ನೂರ ಏಳಲ್ಲಿ ಅಪೇಕ್ಷಾ ಜಿ ಅಂತಿದೆ. ಸೊ ಇದು ನಮಗೆ ಏನಾಗುತ್ತೆ, ಇದು ನಮಗೆ advance ಆಗಿ ಯೂಸ್ ಮಾಡೋದಕ್ಕೋಸ್ಕರ ನಾವೇನು ಮಾಡ್ತೀವಿ, vlookup ಈ ಥರ ಕೂಡ ನಾವು ಯೂಸ್ ಮಾಡ್ತೀವಿ. Thank you, thank you for watching.